ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನೆ ದಿನ ನಾವು ದೇವರು ಎಂಥವರನ್ನ ಸೇವೆಗೆ ಕರೀತಾನೆ, ಪ್ರಯಾಸ ಪಡುವವರನ್ನ. ಈ ದಿನ ದೇವರು ಯಾರನ್ನು ಉಪಯೋಗಿಸ್ತಾನೆ ಸೇವೆಯಲ್ಲಿ, ಬಹಳ ಪ್ರಾಮುಖ್ಯವಾದಂಥ ವಿಷಯ. ಸೊ ಇಲ್ಲಿ ನಾವು ಲೂಕನ ಸುವಾರ್ತೆಯಲ್ಲಿ ಎರಡು ವಿಷಯಗಳನ್ನ ಮತ್ತೊಂದು ಸಾರಿ ಧ್ಯಾನ ಮಾಡೋಣ. ಸೇಮ್ ಚಾಪ್ಟರ್ ಅಲ್ಲಿ 5ನೇ ಅಧ್ಯಾಯದಲ್ಲಿ, ಲೂಕನ ಸುವಾರ್ತೆ 5ನೇ ಅಧ್ಯಾಯ 3ನೇ ವಚನದಲ್ಲಿ ಒಂದು ಮಾತನ್ನು ಓದ್ತೇನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಆತನು ಕೂತುಕೊಂಡು ದೋಣಿಯೊಳಗಿಂದಲೇ ಆ ಜನರ ಗುಂಪಿಗೆ ಉಪದೇಶ ಮಾಡಿದನು. ಇಲ್ಲಿ ದೇವರು ಒಂದು ದೋಣಿಯನ್ನು ಉಪಯೋಗಿಸ್ತದನ್ನ ಸೇವೆಯಲ್ಲಿ. ಯಾವ ದೋಣಿ ಅದು ಅಂತಂದ್ರೆ, ಆ ದೋಣಿಗಿರುವಂತ ಒಂದು ಎರಡು ಒಳ್ಳೆ ಗುಣಗಳನ್ನು ನಿಮಗೆ ಹೇಳ್ತಾನೆ. ಇವತ್ತು ದೇವರು ನನ್ನ ಕೂಡ ಉಪಯೋಗಿಸ್ಬೇಕು ಬ್ರದರ್, ಸೇವೆಯಲ್ಲಿ ದೇವರನ್ನು ಉಪಯೋಗಿಸ್ಬೇಕು ಅನ್ನುವಂಥ ಬಹಳ ಆಲೋಚನೆ ಇದೆ, ಏನ್ ಮಾಡೋದು ಅಂತ ಒಂದು ವೇಳೆ ನೀನು ಕೇಳ್ತಾ ಇದ್ರೆ, ಸೊ ದೇವರಾತ್ಮನು ಚೆನ್ನಾಗಿ ನಿನ್ ಜೊತೆಲೆ ಮಾತಾಡ್ತಾ ಇದ್ದಾನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ದೇವರು ಒಂದು ದೋಣಿಯನ್ನು ಉಪಯೋಗಿಸ್ತಾ ಇದ್ದಾನೆ. ಅದೇ ದೋಣಿಯಲ್ಲಿ ಕೂತು ಆತನು ಜನರಿಗೆ ಉಪದೇಶವನ್ನು ಮಾಡಿದನು. ಯಾವ ದೋಣಿ ಅದು? ಆ ದೋಣಿಗಿರುವಂಥ ಲಕ್ಷಣಗಳೇನು ಅಂತಂದ್ರೆ, ಒಂದನೇದು, ಆ ದೋಣಿ ಖಾಲಿಯಾಗಿರುವ ದೋಣಿ. ಆ ದೋಣಿ ಯೇಸುವನ್ನ ಬಾ ಅಂತ ಕರೆಯುವ ದೋಣಿ ಅದು. ನಾವು ಕೂಡ ಯೇಸು ಕ್ರಿಸ್ತನನ್ನ ಹೃದಯಪೂರ್ವಕವಾಗಿ ಅಂಗೀಕಾರ ಮಾಡಿಕೊಂಡು ನಮ್ಮ ಹೃದಯಗಳಲ್ಲಿ ಆತನನ್ನ ಕೂಡಿಸ್ಕೊಂಡ್ರೆ, ಈ ಲೋಕದಲ್ಲಿ ಪಾಪಗಳನ್ನ, ಈ ಲೋಕದ ಮಲಿನತ್ವವನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡ್ರೆ ದೇವರು ನಮ್ಮನ್ನು ಉಪಯೋಗಿಸೋದಿಲ್ಲ. ಸೇವಕರುಗಳಾಗಿರುವಂಥ ನಾವಾಗಲಿ ಅಥವಾ ವಿಶ್ವಾಸಿಗಳಾಗಲಿ ಯವನಸ್ಥರಾಗಲಿ ಯಾರನ್ನಾದರೂ ದೇವರು ಉಪಯೋಗಿಸ್ಬೇಕಂತಂದ್ರೆ ಆ ವ್ಯಕ್ತಿಗಿರ್ಬೇಕಾಗಿರುವಂಥ ಲಕ್ಷಣ ಹೃದಯವನ್ನ ಖಾಲಿ ಮಾಡಿಕೊಂಡು ದೇವರನ್ನ ಕರ್ಕೊಳ್ಬೇಕು ಒಂದು. ಎರಡನೇದು, ದೋಣಿಗಿರುವಂಥ ಇನ್ನೊಂದು ಲಕ್ಷಣ ಏನು ಅಂತಂದ್ರೆ, ಆ ದೋಣಿ ಸಮುದ್ರದಲ್ಲಿ ಎಷ್ಟು ದೂರ ಹೋದ್ರೂ ಕೂಡ ಸಮುದ್ರದಲ್ಲಿ ತಿರುಗಾಡುತ್ತೆ ಹೊರತು ಸಮುದ್ರದ ನೀರನ್ನ ಆ ದೋಣಿ ಒಳಗೆ ತಗೊಳ್ಳಲ್ಲ, ಕರ್ಕೊಳ್ಳಲ್ಲ.
ಒಂದು ವೇಳೆ ಸಮುದ್ರದ ನೀರು ಆ ದೋಣಿಗೆ ಯಾವುದೋ ಒಂದು ಚಿಕ್ಕ ಹೋಲ್ ಬಿದ್ದು ಅಥವಾ ಒಂದು ಸಣ್ಣ ತೂತು ಬಿದ್ದು ಅದರಾಗಿಂದ ನೀರು ಬಂತಂದ್ರೆ ನಿಜವಾಗ್ಲೂ ಆ ದೋಣಿನ ಉಪಯೋಗಕ್ಕೆ ಮಾಡೋಕ್ಕಾಗಲ್ಲ, ಯಾರು ಉಪಯೋಗಿಸಲ್ಲ ಅದನ್ನ. ಸೊ ಈ ದೋಣಿಗಿರುವಂಥ ಒಂದು ಲಕ್ಷಣ ಏನು ಅಂತಂದ್ರೆ, ಸಮುದ್ರದಲ್ಲೇ ಇರುತ್ತೆ, ಆದರೆ ಸಮುದ್ರ ನೀರು ತಗೊಳ್ಳೋದಿಲ್ಲ. ಹಾಗೆ ಯಾವ ವ್ಯಕ್ತಿ ಯವನಸ್ಥನಾಗಿರಲಿ, ಸೇವಕರುಗಳಾಗಿರಲಿ, ವಿಶ್ವಾಸಿಗಳಾಗಿರಲಿ, ದೇವರು ನಮ್ಮನ್ನು ಉಪಯೋಗಿಸ್ಬೇಕಂತಂದ್ರೆ ಈ ಲೋಕನ ಸಮುದ್ರದಲ್ಲಿ ನಾವಿದ್ರೂ ಕೂಡ ಲೋಕವನ್ನು ಅಂಟಿಸಿಕೊಳ್ಳಬಾರ್ದು, ಆ ಪಾಪದ ಜೀವಿತವನ್ನು ಅಂಟಿಸಿಕೊಳ್ಳಬಾರ್ದು. ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವವರನ್ನ ಮಾತ್ರವೇ ದೇವರು ಉಪಯೋಗಿಸೋದು. ಪರಿಶುದ್ಧವಾದ ಪಾತ್ರೆಗಳನ್ನು ನಾವು ಹೇಗೆ ದಿನನಿತ್ಯ ಬಳಕೆಯಲ್ಲಿ ಉಪಯೋಗಿಸ್ತೇವೋ ಹಾಗೆ ನೀನು ಪರಿಶುದ್ಧವಾಗಿರುವುದಕ್ಕೆ ಪ್ರಯಾಸ ಪಡುವವನಾಗಿರಬೇಕು. ಪರಿಶುದ್ಧತೆ ನಿನಗೆ ಪ್ರಾಣವಾಗಿರಬೇಕು. ಆ ದೋಣಿ ಅಂತ ಇರಬೇಕು. ಲೋಕದಲ್ಲಿದ್ದರೂ ಲೋಕವನ್ನು ಕರ್ಕೊಳ್ಳಾರ್ದಂಥ ದೋಣಿ. ಇನ್ನೊಂದು ಇದೆ, ಇದೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಅದಾದ ನಂತರ 6ನೇ ವಚನದಲ್ಲಿ ಹಾಕಿದ ಮೇಲೆ, ಬಲೆ ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕೊಂಡು ಅನೇಕ ರಾಶಿ ರಾಶಿಯಾದಂಥ ಮೀನುಗಳು ಬಂದವು. ಆ ಮೀನುಗಳನ್ನ ಏನ್ ಮಾಡಿರ್ತಾರೆ ಆಮೇಲೆ ನೋಡಿ, ಆ ಮೀನುಗಳನ್ನ ಖಂಡಿತ ಅಲ್ಲೇ ವಾಕ್ಯದಲ್ಲಿ ನೋಡ್ತವೆ, ದೋಣಿಗಳನ್ನು ಅವುಗಳನ್ನು ಬಿಟ್ಟು ಹೋದ್ರು ಅಂತೇಳಿ. ಬಟ್ ಸಾಮಾನ್ಯವಾಗಿ ಸಮುದ್ರದಿಂದನೋ ನದಿಯಿಂದನೋ ಹೊರಗೆ ತೆಗೆದಂತಹ ಈ ಮೀನುಗಳನ್ನ ಏನ್ ಮಾಡ್ತಾರೆ? ಆ ಮೀನುಗಳನ್ನ ಮಾರ್ಕೆಟ್ಗೆ ತಗೊಂಡೋಗ್ತಾರೆ. ಮಾರ್ಕೆಟ್ನಲ್ಲಿ ಅದನ್ನು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ ನಂತರ ಮನೆಗಳಿಗೆ ಬರ್ತವೆ. ಮನೆಯಲ್ಲಿ ಅದನ್ನು ಚೆನ್ನಾಗಿ ಮಸಾಲೆ ಅದು ಇದು ಹಾಕಿ ಫ್ರೈ ಮಾಡ್ತಾರೆ. ಜನಗಳಿಗೆ ಸಂತೃಪ್ತಿಯಾಗಿ ತಿನ್ನೋದಕ್ಕೆ ಆ ಮೀನು ಸಹಕರಿಸ್ತದೆ. ಈ ಮೀನು ಎಲ್ಲಿಂದ ತೆಗೆಯಲ್ಪಡ್ತು? ಸಮುದ್ರದಿಂದ. ಸಮುದ್ರದಿಂದ ತೆಗೆಯಲ್ಪಟ್ಟ ಮೀನು. ಆದರೆ ಆ ಮೀನು ಒಂದು ವೇಳೆ ಮಾತಾಡಿದ್ರೆ ಹೇಗೆ ಮಾತಾಡ್ಬೋದು ಅಂದರೆ, don't search ಇನ್ ಏನಂತಾರೆ ಲಾಜಿಕಲ್ ವೇ. ಇದನ್ನ ಯಾವುದೋ ಲಾಜಿಕ್ ತಗೋಬೇಡ್ರಿ, ಯಾಕೆ ಮೀನು ಮಾತಾಡುತ್ತಾ ಅಂತೇಳಿ. ಬಟ್ ಒಂದು ವೇಳೆ ಮಾತಾಡಿದ್ರೆ ಹೇಗಿರುತ್ತೆ? ಮೀನು ಹೇಳುತ್ತೆ, ನಾನು ಸಮುದ್ರದಲ್ಲೇ 24 ಗಂಟೆ ಬದುಕ್ತೇನೆ, ಸಮುದ್ರದ ಉಪ್ಪು ನನಗೆ ಸ್ವಲ್ಪ ಕೂಡ ಅಂಟಿಸ್ಕೊಳಲ್ಲ ನಾನು. ಮೀನು ತಿನ್ನೋರಿಗೆ ಗೊತ್ತಿರುತ್ತೆ, ಮೀನು ಉಪ್ಪು ಇರೋದಿಲ್ಲ. ಸೊ ಮೀನು ಸಮುದ್ರದಲ್ಲೇ ಮುಂಜಾನೆಯಿಂದ ಸಂಜೆ ತನಕ 24 hours until its life time, ಬದುಕೆಲ್ಲ ಸಮುದ್ರದ ನೀರಿನ ಒಳಗಡೆನೆ, ಆದರೂ ಉಪ್ಪು ಅಂಟಿಸ್ಕೊಳಲ್ಲ ಅದು. ಅಂಥ ಮೀನುಗಳನ್ನ ದೇವರು ಏನು ಮಾಡ್ತಾರೆ ಅಥವಾ ಜನಗಳೇನು ಮಾಡ್ತಾರೆ, ಉಪಯೋಗಿಸ್ತಾರೆ. ಈ ಅಧ್ಯಾಯದಲ್ಲಿ ದೇವರು ನಮ್ಗೆ ಎರಡು ವಿಷಯಗಳನ್ನು ಮಾತಾಡ್ತಾನೆ. ಯಾವ ದೋಣಿ ಯೇಸುವನ್ನ ಕರೆದುಕೊಳ್ತೋ, ದೋಣಿ ಸಮುದ್ರದಲ್ಲಿದ್ದರೂ ಸಮುದ್ರವನ್ನ ದೋಣಿ ಒಳಗೆ ತೆಗೆದುಕೊಳ್ಳಾರ್ದಂಥ ದೋಣಿ ಅದು. ಮೀನು ಸಮುದ್ರದಲ್ಲಿದ್ದರೂ ಏನಂತಾರೆ, ಆ ಸಮುದ್ರದ ಉಪ್ಪನ್ನು ಅಂಟಿಸಿಕೊಳ್ಳದ ಮೀನದು. ಅದಕ್ಕಾಗಿ ಇಬ್ರಿ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಒಂದು ಮಾತು ಚೆನ್ನಾಗಿ ಬರೆದಿದೆ. ನಾನು ಬಹಳ ಸಾರಿ ಹೇಳ್ತಾ ಇರ್ತಾನೆ ಇದಕ್ಕೆ, 2ನೇ ವಚನದ 1ನೇ ವಚನದಲ್ಲಿ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ಓಡಬೇಕು. ಇಲ್ಲ ಬ್ರದರ್, ನಾನು ದೇವರ ಸೇವೆಗೆ ಕರೆಯಲ್ಪಟ್ಟಿದ್ದೇನೆ ಅಂತ ಅನ್ಸುತ್ತೆ, ಆದರೆ ಸ್ವಲ್ಪ ಸಿನಿಮಾ, ಸ್ವಲ್ಪ ಸೀರಿಯಲ್, ಸ್ವಲ್ಪ ರೀಲ್ಸು, ಸ್ವಲ್ಪ ಸ್ಟೋರೀಸು, ದೇವರ ಸೇವೆಗೆ ಕರೆಯಲ್ಪಟ್ಟಿದ್ದೇನೆ ಅಂತ ಅನ್ಸುತ್ತೆ, ಆದರೆ ಸ್ವಲ್ಪ ಈ ಲೋಕದ ವ್ಯಾಮೋಹ, ಕೆಟ್ಟ ಆಲೋಚನೆಗಳು. Never, you will never be used by God. ದೇವರು ನಿನ್ನನ್ನು ಎಂದಿಗೂ ಉಪಯೋಗಿಸೋದಿಲ್ಲ. ಆ ದೋಣಿಯನ್ನು ದೇವರು ಉಪಯೋಗಿಸಿದನು. ಯಾಕೆ? ಆ ದೋಣಿ ಯೇಸುವೆ ಬಾ, ನನ್ನಲ್ಲಿ ಕೂಡು ಅಂತ ಕೇಳ್ತದೆ. ನೀನು ಕೇಳಬೇಕು, ಹೃದಯದಲ್ಲಿ ಯೇಸುವನ್ನು ಕರ್ಕೋಬೇಕು. ಆ ದೋಣಿಗಿರುವಂತ ಇನ್ನೊಂದು ಲಕ್ಷಣ, ಯೇಸು ಆ ದೋಣಿಯಲ್ಲಿ ಇದ್ದಾನೆ, ಸಮುದ್ರವನ್ನ ಕರ್ಕೊಳ್ಳಿಲ್ಲ. ಅದು ಲೋಕವನ್ನ, ಲೋಕದಲ್ಲಿರುವಂಥ ಮಲಿನತ್ವ ನೀನು ಕರ್ಕೋಬಾರ್ದು. ಆ ಮೀನು ಅನೇಕ ಜನಗಳಿಗೆ ರೊಟ್ಟಿ ಏನಂತಾರೆ, ಉಪಯೋಗಕ್ಕೆ ಬರುವಂತಹ ಒಂದು ಆಹಾರವಾಯಿತು. ಯಾಕೆ? ಅದು ಸಮುದ್ರವನ್ನ ಕರ್ಕೊಳ್ಳಿಲ್ಲ ಅದರ ಶರೀರದಲ್ಲಿ. ಇವತ್ತು ಲೋಕದಲ್ಲಿ ಜೀವಿಸಿದರೂ ಪಾಪ ಮಾಡದಂತೆ ಯಾರು ಬದುಕ್ತಾರೋ ಅವರನ್ನು ದೇವರು ಉಪಯೋಗಿಸ್ತಾನೆ. ಈಗೆಲ್ಲ ಭಾಳ ಈ ಮಾತು ಹೇಳಿದ್ರೆ ಒಂದು ಸೆಂಟಿಮೆಂಟ್ ಡೈಲಾಗ್ಗಳು ಹೇಳ್ತಾರೆ ಯವನಸ್ಥರೆಲ್ಲ. ಏನ್ ಮಾಡೋದು ಬ್ರದರ್, ನಮ್ಮ ಊರಾಗೆಲ್ಲ ನಾನು ಒಂದೇ ನಂಬಿರೋದು ಯೇಸು ಕ್ರಿಸ್ತನನ್ನ. ಏನ್ ಮಾಡೋದು ಬ್ರದರ್, ನಮ್ಮ ಕಾಲೇಜ್ನಲ್ಲಿ ನನ್ನ ಕ್ಲಾಸ್ನಲ್ಲೇ ನಾನು ಒಬ್ಬನೇ ಯೇಸು ಕ್ರಿಸ್ತನ ನಂಬಿರೋದು. ಏನ್ ಮಾಡೋದು ಬ್ರದರ್, ನಮ್ಮ ಓಣಿಯಲ್ಲೆಲ್ಲ ಒಬ್ಬನೇ, ಪಾಪ ಮಾಡ್ಲಾರ್ದಂಗೆ ಇರೋಕ್ಕಾಗಲ್ಲ, ಅವ್ರು ಏನೋ ಒಂದು ಹೇಳ್ತಾರೆ, ನಾವು ಮಾಡ್ಲೇಬೇಕಾಗುತ್ತೆ. ಒಂದು ಸಾರಿ ಈ ಮಾತುಗಳನ್ನ ಹೇಳಿ ನೆವ ಹೇಳಿ ಬದುಕೋ ಪ್ರೀತಿ ಯೌವನಸ್ಥನಿಗೆ ದೇವರಾತ್ಮ ತಿಳಿಸೋ ವಿಷಯ ಏನು ಅಂತಂದ್ರೆ, ಒಂದು ಸಾರಿ ಯೋಸೆಫನನ್ನ ನೋಡು. ಕಾಣದ ದೇಶದಲ್ಲಿ, ಮಾರಲ್ಪಟ್ಟಂತ ದೇಶದಲ್ಲಿ, ತಂದೆ ತಾಯಿಗಳು ಇಲ್ಲದಂಥ ದೇಶದಲ್ಲಿ, ಹೇಳೋರು ಕೇಳೋರು ಇಲ್ಲದಂಥ ದೇಶದಲ್ಲಿ, ಪಾಪನ ಅಂಟಿಸಿಕೊಳ್ಳಲಾರದಂತ ದೇಶಕ್ಕೆ ಒಬ್ಬನೇ ಬದುಕಿದ್ರು. ದೇಶಕ್ಕೊಬ್ಬನೇ, ನಮ್ಮ ಮನೆಗೊಬ್ಬನು, ಓಣಿಗೊಬ್ಬನು, ಕ್ಲಾಸ್ಗೊಬ್ಬನು, ನನ್ನ ಕೈಲಿ ಇರೋಕ್ಕಾಗಲ್ಲ, ಪಾಪ ಮಾಡ್ತಾನೆ, ನಿನ್ನ ದೇವರು ಉಪಯೋಗಿಸೋದಿಲ್ಲ. ಯೋಸೇಫನು ದೇಶಕ್ಕೆ ಒಬ್ಬನು ಪರಿಶುದ್ಧತೆಯನ್ನು ಕಾಪಾಡಿಕೊಂಡು. ಅದಕ್ಕಾಗಿ ಯಾವ ಯೌವನಸ್ಥರನ್ನು ದೇವರು ಉಪಯೋಗಿಸ್ತಾನಂದ್ರೆ ಪರಿಶುದ್ಧತೆ ಪ್ರಾಣವಾಗಬೇಕು. ಖಂಡಿತ ಪರಿಶುದ್ಧವಾದ ಪಾತ್ರೆ ಆಗೋದಕ್ಕೆ ನೀನು ಪ್ರಯಾಸ ಮನಸ್ಸಿದ್ರೆ ನಿನ್ನನ್ನು ದೇವರ ಸೇವೆಯಲ್ಲಿ ಖಚಿತವಾಗಿ ನಿನ್ನನ್ನು ಉಪಯೋಗ ಮಾಡೇ ಮಾಡ್ತಾನೆ. ಅದಕ್ಕಾಗಿ ವಾಕ್ಯ ಕೇಳೋ ನಮಗೆ ಆ ಪರಿಶುದ್ಧತೆ ಪ್ರಾಣವಾಗಲಿ. ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. God bless you.